Chitradurga ಶಾಸಕ ಕೆಸಿ ವೀರೇಂದ್ರ ಪಪ್ಪಿ ನಾಲ್ಕು ತಿಂಗಳ ಕಾಲ ಜೈಲಿನಲ್ಲಿದ್ದು ಜಾಮೀನಿನ ಮೇಲೆ ಹೊರಗೆ ಬಂದಿದ್ದಾರೆ. ಜೈಲಿನಲ್ಲಿ ನಾನು ಮತ್ತೆ ನಟ ದರ್ಶನ್ ಭೇಟಿಯಾಗಿದ್ವಿ. ನಾಲ್ಕು ತಿಂಗಳ ಅವಧಿಯಲ್ಲಿ ಒಂದು ಬಾರಿ ಮಾತ್ರ ನಾನು ಭೇಟಿಯಾಗಿದ್ದು ಎರಡು ನಿಮಿಷ ಇಬ್ಬರು ಸಹ ಮಾತನಾಡಿದ್ದೇವೆ. ಈ ಹಿಂದೆನೂ ಸಹ ದರ್ಶನ್ ಅವರೊಂದಿಗೆ ನನಗೆ ಪರಿಚಯ ಇತ್ತು. ಹೀಗಾಗಿ ಜೈಲಿನಲ್ಲಿ ಭೇಟಿಯಾಗಿ ನಾನು ಮತ್ತೆ ಅವರಿಬ್ಬರು ಸಹ ಮಾತುಕತೆಯನ್ನ ಮಾಡಿದ್ದೇವೆ. ಆದ್ರೆ ಅವರಿಗೆ ನೀಡಿರುವಂತಹ ಸೌಲಭ್ಯದ ಬಗ್ಗೆ ನಾನು ಯಾವುದೇ ರೀತಿಯ ಚರ್ಚೆಗಳನ್ನ ಅವ್ರ ಜೊತೆ ನಾನು ಜೈಲಲ್ಲಿ ಮಾಡೋದಕ್ಕೆ ಆಗ್ಲಿಲ್ಲ. ದರ್ಶನ್ ಅವರ ಬ್ಯಾರಕ್ನೇ ಬೇರೆ, ಹಾಗೆ ನನ್ನ ಬ್ಯಾರಕ್ಕೆ ಬೇರೆ ಆಗಿತ್ತು ಅನ್ನುವಂತಹ ಮಾಹಿತಿಯನ್ನ ಕೂಡ ಹಂಚಿಕೊಂಡಿದ್ದಾರೆ. ಹಾಗೆ ಮುಂದುವರೆದು ನ್ಯಾಯಕ್ಕೆ ಎಂದಿಗೂ ಸಹ ಜಯ ಸಿಗುತ್ತೆ, ನಮ್ಮ ದೇಶದ ಕಾನೂನಿಗೆ ಎಲ್ಲರೂ ಸಹ ತಲೆ ಬಾಗ್ಲೇಬೇಕು. ಜೈಲಿನಲ್ಲಿ ಇದ್ದಾಗ ಡಿ ಕೆ ಶಿವಕುಮಾರ್ ಅವರು ಸಹ ನನ್ನನ್ನ ಭೇಟಿ ಮಾಡಿದ್ರು, ನಮಗೆ ಆತ್ಮಸ್ಥೈರ್ಯವನ್ನ ತುಂಬುವಂತಹ ಕೆಲಸವನ್ನ ಕೂಡ ಮಾಡಿದ್ರು. ನನ್ನನ್ನ ನಂಬಿದಂತಹ ಜನ ನನಗೆ ಜವಾಬ್ದಾರಿಯನ್ನ ಕೊಟ್ಟಿದ್ದಾರೆ. ಹೀಗಾಗಿ ನಾನು ಋಣವನ್ನ ತೀರಿಸುವಂತಹ ಕೆಲಸ ಮಾಡೇ ಮಾಡ್ತೇನೆ. ಇದರ ಕುರಿತಾಗಿ ನಾನು ಹೆಚ್ಚೇನು ಹೇಳೋದಿಲ್ಲ. ಜೊತೆಗೆ ಭಾಷಣ ಮಾಡದೆ ನನಗೆ ನಾಲ್ಕು ತಿಂಗಳುಗಳೇ ಆಗಿದೆ ಅಂತ ಕೂಡ ಹಾಸ್ಯ ಚಟಾಕಿಯನ್ನ ಹಾರಿಸಿದ್ದಾರೆ.